ಮೊದಲನೇದಾಗಿ ಎಲ್ಲ ಕರ್ನಾಟಕ ಜನತೆಗೆ ನಮಸ್ತೆ. ನನ್ನ ಹೆಸರು ಕುಶಾಲ್ ಚಂದ್ರ ಅಂತ. ಇವತ್ತು ಅಪ್ಪು ಸರ್ ಅವರ ಹುಟ್ಟುಹಬ್ಬದ ದಿನದಂದು ನಾನು ಅವ್ರ ಬಗ್ಗೆ ಒಂದೊಂದು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ಸಿರಿಗನ್ನಡದ ಗರ್ಭಗುಡಿಯಲ್ಲಿ ಪುನೀತ ಪರಮಾತ್ಮನ ರೂಪವೇ, ಕರ್ನಾಟಕ ಕನ್ನಡ ಗುಡಿಯಲ್ಲಿ ಉರಿಯುತ್ತಿರುವ ತುಪ್ಪದ ದೀಪವೇ, ಬೆಳ್ಳನ ಬಿಳುಪಿನ ಕೈಲಾಸದ ಮಂಜುಗಡ್ಡೆಯ ಕರ್ಪೂರದ ಧೂಪವೇ, ಇಲ್ಲವೇ ನಮ್ಮೊಳಗಿನ ಉಸಿರಿನಲ್ಲಿ ಬರುತ್ತಿರುವ ಅಪ್ಪು ಸರ್ ಅವರ ಆಶೀರ್ವಾದದ ಸಂಕಲ್ಪವೇ? ಇದೊಂದು ಮನಸ್ಸಿನ ತಳಮಳವೇ, ನೋವಿನ ಸಂಕಟವೇ, ಇಲ್ಲ ಸ್ಪರ್ಶಿಸಲಾಗದ ಒಲವೇ, ಇಲ್ಲ ಅಪ್ಪು ಸರ್ ಅವರ ಗೆಲುವೇ? ಏನು ನನಗಂತೂ ಒಂದೇ ಅರ್ಥ ಆಗ್ತಾ ಇಲ್ಲ. ಒಟ್ನಲ್ಲಿ ಅಪ್ಪು ಸರ್ ಆಡ್ತಿದ್ದ ಒಂದೊಂದು ಮಾತಿನಲ್ಲೂ ಅರ್ಥವಿತ್ತು. ಅಪ್ಪು ಸರ್ ಆಡ್ತಿದ್ದ ಒಂದೊಂದು ಮಾತಿನಲ್ಲೂ ಅರ್ಥವಿತ್ತು. ಆ ಅರ್ಥದಲ್ಲಿ ಬಹಳಷ್ಟು ಭಾವನೆಗಳಿತ್ತು. ಆ ಭಾವನೆಯಲ್ಲಿ ಬೆತ್ತದಷ್ಟು ಪ್ರೀತಿ ಇತ್ತು. ಆ ಪ್ರೀತಿ ಒಳಗೆ ಅಭಿಮಾನಿಗಳೇ ನಮ್ಮನೆ ದೇವರೇ ಎಂಬ ಕೊನೆಯ ಉಸಿರಿತ್ತು. ಕೊನೆಗೆ ಆ ಉಸಿರ ಆತ್ಮಲಿಂಗದ ರೂಪವಾಗಿ ಇಲ್ಲೇ ನೆಲೆಸಿತ್ತು. ಹಾಗೆ ಅಪ್ಪು ಸರ್ ಅವರ ಹುಟ್ಟುಹಬ್ಬನ ಮಾಡ್ತೀನಿ. ಇವತ್ತೇ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಇವತ್ತೇ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಬೇವು ಬೆಲ್ಲ ಮುಂದೈತೆ, ಮಾಡ್ಕೊಳ್ಳೋ ಇವತ್ತೇ ಎಲ್ರು ಯುಗಾದಿ ಹಬ್ಬ. ಇವತ್ತೇ ಒಂಚೂರು ನಗ್ಬಿಡಿ, ಯಾಕಂದ್ರೆ ಮುಂದೆ ಆ ದೇವ್ರು ಯಾರ್ಯಾರು ಇಟ್ಟಾನೋ ಗೊತ್ತಿಲ್ಲ. ಮಾರಿ ಹಬ್ಬ. ಪುನೀತ್ ರಾಜ್ಕುಮಾರ್ ಇಲ್ಲಿ ಎಲ್ರಿಗೂ ಹೇಳ್ಕೊಟ್ಟವರ ಕ್ಲಾಸು, ಅದನ್ನ ನೀನು ಇಲ್ಲಿ ನಿಯತ್ತಾಗಿ ಪಾಲ್ಸು. ಅವಾಗ ನಿನಗ್ ನೀನೇ ಇಲ್ಲಿ ಮಾಸು. ಅದಕ್ಕೆ ನೀನ್ ಇಲ್ಲಿ ಚೆನ್ನಾಗ್ ದುಡಿ ಕಾಸು, ಅವಾಗ ನಿನಗ್ ನೀನೇ ಇಲ್ಲಿ ಬಾಸು. ಕಂಡಾರ್ ತಲೆ ಹೊಡೆದ್ರೆ ನಿಜವಾಗ್ಲೂ ನೀನ್ ಹಾಕಿಯ ಲಾಸು. ಯಾಕಂದ್ರೆ ಅಲ್ಲಿ ಮೇಲ್ ಕುತ್ಕೊಂಡ್ ನೋಡ್ತಲೇ ಅವನೇ ಆ ನಮ್ ಬಿಗ್ ಬಾಸು. ಹಾಗೆ ಜಾಕಿ ಫಿಲಂ ಬಗ್ಗೆ ಒಂದೊಂದು ಮಾತನಾಡೋಕೆ ಇಷ್ಟಪಡ್ತೀನಿ. ನಮ್ ಶಂಕರನ್ನ ಬಿಟ್ಟೋಗಿರೋ ನಮ್ ಶಂಕರನ್ನ ಬಿಟ್ಟೋಗಿರೋ ಆಸ್ತಿ ಅಂದ್ರೆ ಎಲ್ಲ ಆಟೋ ಡ್ರೈವರ್ಗಳು ಹಾಕಿರೋ ಕಾಕಿ. ನಮ್ ಶಂಕರನ್ನ ಬಿಟ್ಟೋಗಿರೋ ಆಸ್ತಿ ಅಂದ್ರೆ ಎಲ್ಲ ಆಟೋ ಡ್ರೈವರ್ಗಳು ಹಾಕಿರೋ ಕಾಕಿ. ಇದು ರೀಲ್ ಅಲ್ಲ, ರಿಯಲ್ ಕಂದ ಅಂತ ಮತ್ತೆ ಹೇಳ್ಕೊಡಕ್ ಬಂದೇ ಬಿಟ್ಟವ್ರೆ ನಮ್ ಬಿಂದಾಸ್ ಜಾಕಿ. ಒಳಗಡೆ ಒಂದು ಹೊರಗಡೆ ಒಂದು ಅಂತ ಆಟ ಆಡ್ಕೊಂಡು ಮಾಡ್ತಲೇ ಅವ್ರೆ ಇಲ್ಲಿ ಎಷ್ಟೋ ಜನ ಶೋಕಿ. ಒಳಗಡೆ ಒಂದು ಹೊರಗಡೆ ಒಂದು ಅಂತ ಆಟ ಆಡ್ಕೊಂಡು ಮಾಡ್ತಲೇ ಅವ್ರೆ ಇಲ್ಲಿ ಎಷ್ಟೋ ಜನ ಶೋಕಿ. ನಿಜವಾಗ್ಲೂ ನೀವು ಒಂದು ಒಳ್ಳೆ ಪ್ರಜೆನೇ ಆಗಿದ್ರೆ ಒಂದೇ ಒಂದು ಸಲ ಬಂದು ಪ್ರಜಾಕೀಯ ಕೋಟ್ ಹಾಕಿ, ಅವಾಗ ಯಾವುದೇ ಕೆಲಸ ಇರೋದಿಲ್ಲ ನಿಮ್ಗೆ ಬಾಕಿ. ಇಷ್ಟೆಲ್ಲ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.